ಗ್ಯಾಪ್ ಬಿಟ್ಟು ಹಚ್ಕೊಂಡ್ಬಿಡ್ದ್ರ ಇವು ಮರಿ ಕಾಲ್ ಸಿಕ್ಕ ಕಾಲ್ ಮುರಿ ಚಾನ್ಸಸ್ ಇರುತ್ತ ಅದ್ರ.
ಹೌದ್ರಿ. ಹ್ಮ್.
ಬಟ್ ಈಗ ಜವಾರಿ ಹಾಕಿದ್ವಿ ನಾವು. ಜವಾರಿ ಯಾಕೆ ಹಾಕಿದ್ವಿಪ್ಪ ಅಂದ್ರ ನಮ್ಮ ಕ್ಲೈಮೇಟ್ ಮತ್ತ ನಮ್ಮ ಆಹಾರ ಪದ್ಧತಿಗೆ ಹೊಂದ್ಕೋತಾವ ಅಂತ ಹೇಳಿ ನಾವು ಜವಾರಿ ಮರಿ ಹಾಕಿದ್ವಿ. ಇಲ್ಲಿ ನಮ್ಮ ಪಂಚಾಯತ್ಯಾಗ ಒಂದ್ ಇದನ್ನ ಐತಿ, ಒಂದ್ ಯೋಜನೆ ಐತಿ. ಆ ಯೋಜನೆ ಒಳಗ ಐವತ್ತೇಳು ಸಾವಿರ ರೂಪಾಯಿ ಸಹಾಯಧನ ಕೊಡ್ತಾರ.
ಹಾ ರೀ.
ನಾ ಜಾಬ್ ಹೋಂಡಾ ಕಂಪ್ನಿಯಾಗ ಆರ್ ತಿಂಗಳು ಮಾಡೇನಿ.
ಆರ್ ತಿಂಗಳು ಜಾಬ್ ಮುಗಿಸ್ ಬಂದಾರಿ ಈಗ ಇಲ್ಲಿ.
ಜಾಬ್ ಮುಗಿಸಿ ಅಲ್ಲಿ ಸರಿ ಅನ್ಸಲ್ಲ, ಅದಕ್ಕೆ ಇದನ್ ಬಂದ ಈ ಉದ್ಯೋಗ, ಈ ಓನ್ ಬಿಸ್ನೆಸ್ ಮಾಡ.
ಓನ್ ಬಿಸ್ನೆಸ್ ಮಾಡತ್ತೀರಿ.
ಮಳೆಗಾಲದಾಗ ಒಂದ್ ಸ್ವಲ್ಪ ಶ್ರಾವಣ, ಈ ಮಳೆಗಾಲದಾಗ ಒಂದ್ ಸ್ವಲ್ಪ ಮರಿ ಒಂದ್ ಸ್ವಲ್ಪ ಸೈ ಇರ್ತಾವ, ಅಂದ್ರ ಕಡಿಮೆ ಸಿಗ್ತಾವ, ಆಗ ಆಗ ತರ್ತೀವಿ.
ಹೌದ್ರಿ. ವಿಡಿಯೋ ನೋಡ್ತಿರುವಂತ ಎಲ್ಲ ನನ್ನ ರೈತ ಮಿತ್ರರಿಗೆ ಶರಣ್ರಿ. ನೀವೇನಾದ್ರೂ goat farm ಅನ್ನ ಸ್ಟಾರ್ಟ್ ಮಾಡ್ಬೇಕಂತ ಅನ್ಕೊಂಡಿದ್ರ ಈ ವಿಡಿಯೋ ನಿಮ್ಗೋಸ್ಕರ. goat farming ಸ್ಟಾರ್ಟ್ಅಪ್ ಮಾಡಕ ಶೆಡ್ ಸೈಜ್ ಎಷ್ಟ್ ಇರ್ಬೇಕು, ಇದ್ರ ಖರ್ಚು ಎಷ್ಟ್ ಬರ್ತೈತಿ ಅನ್ನೋದು ಈ ಒಂದು ವಿಡಿಯೋದಾಗ ಸಂಪೂರ್ಣ ಮಾಹಿತಿ ಐತಿ. ಈ ಎಲ್ಲ ಮಾಹಿತಿಯನ್ನ ನಿಮ್ಗೆ ತೋರಿಸ್ಕೊಡಾಕ ನಾನು ಇವತ್ತ ಬಾಗಲಕೋಟೆ ಜಿಲ್ಲೆಯ ಆ, ಜಮಖಂಡಿ ತಾಲೂಕಿನ ಸುರ್ಪಾಲಿ ಅನ್ನೋ ಗ್ರಾಮಕ್ಕೆ ಬಂದೆವು. ನಮಸ್ಕಾರ ಸರ್, ತಮ್ಮ ಹೆಸರು?
ನನ್ನ ಹೆಸರು ಶ್ರೀಶೈಲ್ ಬೆಳಗಾರ. ನಂದು ಕ್ವಾಲಿಫಿಕೇಶನ್ ಬಂದು ಡಿಪ್ಲೊಮಾ ಮೆಕ್ಯಾನಿಕಲ್ ಕಂಪ್ಲೀಟ್ ಆಗೈತಿ.
ಈ ಒಂದ ಕುರಿ ಶೆಡ್ ಎಷ್ಟು ಸೈಜ್ ಒಳಗ ಐತ್ರಿ ಇದು?
ಇದು ಬಂದು ಉದ್ದ ಇಪ್ಪತ್ತಾರು ಸೈಜ್, ಅಗಲ ಹದಿನಾರು ಫೂಟ್ ಇದೆ. ಐವತ್ ಮರಿ ಇದು ಅಷ್ಟು ಐವತ್ ಮರಿ ಹಿಡಿಸ್ತಾವ. ಈಚೆ ಕಡೆ ಇಪ್ಪತ್ತೈದು, ಈಚೆ ಕಡೆ ಇಪ್ಪತ್ತೈದು.
ಇಪ್ಪತ್ತೈದು ಮರಿ. ಸರ್, ನೀವು ಶೆಡ್ಡಿಗೆ ಎಷ್ಟು ಖರ್ಚು ಮಾಡ್ಯಾರಿ ಮತ್ತೆ ಯಾವ ಯಾವ ಮಟೀರಿಯಲ್ ಎಲ್ಲೆಲ್ಲಿ ತರ್ಸಿರಿ? ಒಂದ್ ಸ್ವಲ್ಪ ಈಗ ನಮ್ಮ ಬೇರೆ ರೈತರು ಮಾಡೋರ್ಗೆ ಅಫೋರ್ಡೆಬಲ್ ಆಗಿ ಎಲ್ಲೆಲ್ಲಿ ಸಿಗ್ಬೋದು, ಎಷ್ಟೆಷ್ಟ ಕಡಿಮೆ ಸ ರೇಟ್ ಒಳಗೆ ಸಿಗ್ಬೋದು ಅನ್ನೋದೊಂದು ಸ್ಪಷ್ಟವಾಗಿ ಹೇಳ್ಬಿಡ್ರಿ ಸರ್.
ಇದು ಶೆಡ್ಗೆ ಬಂದು ಎರಡ್ ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಟೋಟಲ್ ಖರ್ಚಾಗೈತಿ.
ಹಾ ರೀ.
ಇವು ಮ್ಯಾಟ್ ಬಂದು ಕೊಯಮತ್ತೂರಿಂತ್ರ, ಇದು ಗೂಗಲ್ ಮೀಡಿಯಾ ಎಕ್ಸ್ಪರ್ಟ್ ಅಂತ ಹೇಳಿ ಕಂಪ್ನಿ, ಅದಕ್ಕ ಕಂಪ್ನಿ ಅಂತನ ತರಿಸಿದ್ವಿ ನಾವು.
ಹೌದು.
ಇದು ಮಂಗಳೂರಿಂತ್ರ ಬಂದವು ಇವು ಟ್ರೇ.
ಟ್ರೇ ಮಂಗಳೂರಿಂದ ತರ್ಸಿರಿ.
ಹಾ, ಹತ್ತು ಫುಟಿನೂ ಅದಾವ ಇವ. ಹತ್ತು ಫುಟಿಗೆ ಇವಕ್ಕ ಒಂದ್ ಎರಡ್ ಬೈ ಎರಡ್ ಬರ್ತೈತಿ ಇದು.
ಸೈಜ್ ರೀ?
ಹಾ, ಇದು ಮ್ಯಾಟ್ ಎರಡ್ ಬೈ ಎರಡ್ ಐದ್ನೂರು ರೂಪಾಯಿಗೆ ಒಂದ್ ಬೀಳ್ತೈತಿ.
ಮ್ಯಾಟ್ ರೀ. ಐದ್ನೂರು ರೂಪಾಯಿಗೆ ಒಂದು ಮ್ಯಾಟ್ ರೀ.
ಹಾ, ಇದು ಹತ್ತು ಫೂಟ್ ಬರ್ತೈತಿ.
ಹಾ ರೀ.
ಹತ್ತು ಫೂಟ ಒಂದ್ ಫೂಟ್ ಅಗಲ ಒಂಬತ್ತುವರೆ ಇಂಚ್ ಡೆಪ್ತ್ ಬರ್ತೈತಿ.
ಹಾ ರೀ.
ಹತ್ತು ಫೂಟಿಂದಕ ಎರಡ್ ಸಾವಿರ ರೂಪಾಯಿ ಒಂದ್ ರೇಟ್.
ಒಂದ್ ಇದಕ್ಕೆ ರೀ.
ಹಾ, ಇವು ಎಂಗಲ್, ಅದು ಎಂಗಲ್ಲ ಪತ್ರಸ ಏನೈತಿ ಶೆಡ್ ನಟ್ಟ ಇಲ್ಲೇ ನಾವು ಜಮಖಂಡ್ಯಾಗ ತಗೊಂಡ್.
ಲೋಕಲ್ ಮಾರ್ಕೆಟಿಂದ ತರ್ಸಿರಿ.
ಹಾ, ಇವು ನೀರಿನ ಟ್ರೈನು ಇಲ್ಲೇ ಜಮಖಂಡ್ಯಾಗ. ಹ್ಮ್ ಹಾ,
ಜಂಪಂಡಾಗ ತರ್ಸಿರಿ. ಯಾವ ವೆರೈಟಿ ಮರಿ ಹಾಕ್ಯಾರಿ ಈಗ ಇಲ್ಲಿ?
ಈಗ ನಾವ್ ಸದ್ಯಕ್ಕ ಜವಾರಿ ಹಾಕಿದೀವಿ, ಮುಂದ ಬ್ರೀಡಿಂಗ್ ಮಾಡೋ ಐಡಿಯಾ ಐತಿ ನಮ್ಗ. ಬಟ್ ಈಗ ಜವಾರಿ ಹಾಕಿದೀವಿ ನಾವು.
ಹ್ಮ್.
ಜವಾರಿ ಯಾಕೆ ಹಾಕಿದೀವಪ್ಪ ಅಂದ್ರ ನಮ್ಮ ಕ್ಲೈಮೇಟ್ಕ ಮತ್ತ ನಮ್ಮ ಆಹಾರ ಪದ್ಧತಿಗೆ ಹೊಂದ್ಕೋತಾವ ಅಂತ ಹೇಳಿ ನಾವು ಜವಾರಿ ಮರಿ ಹಾಕಿದ್ವಿ.
ಇವು ಬ್ಯಾರೆ ವೆರೈಟಿ ಹಾಕೋದ್ರಿಂದ ನಮ್ಮ ಕ್ಲೈಮೇಟ್ ಜಾಸ್ತಿ ಹೊಂದ್ಕೊಳಂಗಿಲ್ರಿ ಅವು.
ಹಾ, ಹೊಂದ್ಕೊಳಲ್ಲ ಮತ್ತು ರೋಗದು ಬಂದ್ರ ತಡ್ಕೊಳಂಗಿಲ್ಲ ಇವ್ರು. ಒಂದ್ ಸ್ವಲ್ಪ ಯಾವ ರೋಗ ಬಂದ್ರು, ಡಿಸೀಸ್ ಬಂದ್ರು ಒಂದ್ ಸ್ವಲ್ಪ ತಡ್ಕೋತಾವು.
ತಡ್ಕೋತಾವ್ರಿ.
ಹಾ,
ಮರಿ ಯಾವ ಸಂತೆ ತಂದಾರ ಈಗ?
ಇವನ್ನ ಮುಧೋಳ್ ಸಂತ್ಯಾಗ ತಂದವಿ.
ಅಲ್ಲಿ ಮುಧೋಳ ಸಂತ್ಯಾಗ ಮರಿ ಸೆಲೆಕ್ಷನ್ ಮಾಡುವಾಗ ಹೆಂಗ್ ಹೆಂಗ್ ನೋಡ್ತಾ ಇರ್ತೀರಿ ನೀವು?
ಇವ ಉದ್ದ ಬೀಸ ಇರ್ಬೇಕು, ಮತ್ತೆ ಆಕ್ಟಿವ್ ಇರ್ಬೇಕು ಅಲ್ಲಿ.
ಹಾ ರೀ. ಆಕ್ಟಿವ್ ಇರ್ಬೇಕ್ರಿ ಮರಿ.
ಹ್ಮ್ ಹಾ, ಮತ್ತೆ ಆಕ್ಟಿವ್ ಇರ್ಲಿಲ್ಲ ಅಂದ್ರೆ ಏನಾರೇ ಒಂದ್ ಸ್ವಲ್ಪ ರೋಗ ಅವು ಇವು ಬಂದಿರ್ತಾವು.
ಹ್ಮ್ ಹ್ಮ್. ಹ್ಮ್ ಹ್ಮ್ ಆಕ್ಟಿವ್ ಅಂದ್ರ ಹೆಂಗ್ ಹೆಂಗ್ ನೀವು ಅಲ್ಲಿ ಮೇವ್ ಹೋಗೋದ್ ನೋಡ್ರಿ, ಮೇವ್
ಇಲ್ಲ ಇಲ್ಲ ಇಲ್ಲ, ಫುಲ್ ಕಿವಿಯದು ಹಿಂಡ್ರ ಫುಲ್ ಜಿಗ್ದಾಡ್ಬೇಕು.
ಜಿಗಿದಾಡ್ಬೇಕು.
ಹಾ, ಹಿಡ್ಯಾಕ್ ಹೋದ್ರ ಒಟ್ಟ ಇದನ್ ಮಾಡಬಾರ್ದು.
ಹ್ಮ್ ಹ್ಮ್ ಹ್ಮ್.
ಒಟ್ಟು ಒಂದು ಆಕ್ಟಿವ್ದಾಗಿದ್ದು ತರಬೇಕ್ರಿ.
ಹಾ, ಆಕ್ಟಿವ್ದಾಗ ಇದ್ದದ್ ಮರಿ ತೊಗೊಂಬರ.
ಲೆಂತ್ ಅದು ಎಲ್ಲೆಲ್ಲಿ ನೋಡ್ತಿರ್ತೀರಿ ನೀವು? ಹಿಂಗ ನಮ್ಗೆ ಈ ಮಾಂಸದ ದಿಪ್ಪ ಹಾಕಿ ಇಂತಲ್ಲಿ ನರ ಹಿಂಗ್ ದಿಪ್ಪ ಆಗತ್ತೆ.
ಅಲ್ಲೇ ಅಲ್ಲೇ ಅದು ಏನ್ ಅವ್ರು ಇವ್ರು ಕಟಾವ್ ಮಾಡೋರು ಅಲ್ಲಿ ಹಿಡಿತಾರ.
ಹಾಂ, ಈಗ ನೀವು ನೋಡ್ತಾರೋ?
ಈಗ ನಾವು ನೋಡ್ರನ ಗೊತ್ತಾಕೈತಿ ನಮ್ಗೆ ಉದ್ದ ಬೀಸ ಮರಿ ನಮಗ್ ಮುಂದೆ ಹೆಂಗ್ ಬೆಳವಣಿಗೆ ಬರ್ತೈತಿ.
ಹಾಂ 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 ಆಕ್ಟಿವ್ ಇದ್ದದ್ದು ನೋಡಿ ಬೀಸಿದ್ದು ನೋಡಿ ತರ್ಬೇಕ್ರಿ.
ಹ್ಮ್ ಹಾ ಹಾ.
ಎಷ್ಟು ಮರಿ ತಂದಾರಿ ಒಮ್ಮೆ ತರುವಾಗ ರೀ?
ಒಮ್ಮೆ ಈಗ ಹದಿನಾರು ಮರಿ ತಂದವಿ.
ಹದಿನಾರು ಮರಿ.
ಹಾ.
ನೀವು ಹೆಂಗೆ ಹೆಂಗೆ ಒಂದೊಂದು ಮರಿಗೆ ಸಪ್ರೇಟ್ ಅಂತ ಕೊಟ್ರು ಏನ ಒಂದು ಹದಿನಾರು ಮರಿ ಒಂದೇ ಇದ್ರೊಳಗೆ ತಂದ್ರ ಲಾಟ್?
ಒಮ್ಮೆ ಎರಡ ಒಂದ್ ನಾಲ್ಕ ಒಂದ್ ಒಂದ ಹಿಂಗ ಬೇರೆ ಬೇರೆ ತಗೊಂಡ್.
ಹಾಂ, ಬೇರೆ ಬೇರೆ ತಂದಾರಿ.
ಹಾ.
ನೀವು ಈಗ ಒಂದು ಆ್ಯಾವ್ರೇಜ್ ತೆಗ್ದಾಗ ಒಂದೊಂದು ಮರಿಗೆ ಎಷ್ಟೆಷ್ಟು ಬಿದ್ದವ್ರಿ?
ಐದ್ ಸಾವಿರ ರೂಪಾಯಿ ಬಿದ್ದಾವ.
ಎಷ್ಟು ತಿಂಗಳದು ಇದ್ದಾಗ ಮರಿ ಎಷ್ಟು ತಿಂಗಳದು ಇದ್ದಾಗ ತರ್ತೀರಿ ಅವನ್ನ?
ಈ ಮೂರ ನಾಲ್ಕು ತಿಂಗಳು.
ಮೂರ್ ನಾಲ್ಕು ತಿಂಗಳ ಮರಿ ತರ್ತೀರಿ.
ಹ್ಮ್ ಹ್ಮ್.
ಹೊಳ್ಳಿ ಇವನ್ನ ಸೇಲ್ ಮಾಡುವಾಗ ಎಷ್ಟು ತಿಂಗಳಿಗೆ ಆದ್ಮೇಲೆ ಸೇಲ್ ಮಾಡ್ತೀರಿ?
ಮೂರ ನಾಲ್ಕು ತಿಂಗಳ ಹಿಡಿ.
ಒಂದ್ ಮೂರ್ ನಾಲ್ಕು ತಿಂಗಳು ಮೇಯಿಸಿ ಸೇಲ್ ಮಾಡ್ತೀರಿ.
ಹ್ಮ್ ಹ್ಮ್ ಹ್ಮ್.
ಸರ್, ನೀವು ಈ ಫುಡ್ ಏನೇನು ಕೊಡ್ತೀರಿ ಈಗ ರೀ?
ಇದಕ್ಕ ಹಸಿ ಮೇವಿನಕಿಂತ ಒಣ ಮೇವು ಕೊಟ್ಟಷ್ಟ ಚಲೋ ಇವಕ್ಕ. ಯಾಕಂದ್ರ ಒಣ ಮೇವು ಹಸಿ ಮೇವಿಗೆ ಏನಾಕತಿ ಉಚ್ಕೊಳಕ್ ಹತ್ತಾವ, ಮತ್ತ ಅವು ಗ್ರೋತು ಸರಿ ಆಗಲ್ಲ.
ಹಾಂ ರೀ.
ಒಣ ಮೇವ ಅವು ರೋಗನು ಬರಲ್ಲ ಅವಕ್ಕ.
ಒಣ ಮೇವು ಹಾಕೋದ್ರಿಂದ ರೋಗ ಜಾಸ್ತಿ ಬರಂಗಿಲ್ಲ ರೀ.
ಹಾ, ರೋಗ ಜಾಸ್ತಿ ಬರಲ್ಲ.
ಹಾಂ ರೀ.
ಒಣ ಮೇವ ಈಗ ನಾವು ಜೋಳದ ಕಣಿಕಿ ಅದನ್ನ ಪುಡಿ ಮಾಡಿ ಇಟ್ಕೊಂಡಿರ್ತೀವಿ ಅದು, ಮತ್ತ ಕಡ್ಲಿ ಹೊಟ್ಟ, ಶೇಂಗಾ ಹೊಟ್ಟ, ಮತ್ತ ಇದು ಉದ್ದಿನ ಹೊಟ್ಟ ಸಿಗ್ತೈತಿ ನಮ್ಮಲ್ಲಿ, ಉದ್ದಿನ ಹೊಟ್ಟ ಮತ್ತ ಈ ತೊಗರಿ ಹೊಟ್ಟ ಈಗ ಹಾಕ್ತಿವಿ ನಾವು.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಯಾವ ಸೀಸನ್ದಾಗ ಬರ್ತೈತಿ ಅವು ನಾವು ಕಲೆಕ್ಟ್ ಮಾಡಿ ಇಟ್ಕೊಂಡ್ಬಿಡೋದು, ನೀವು ಆಮೇಲೆ ನೀವು ಮರಿ ತಂದಾಗ ಕಾಳ ಈಗ ನುಚ್ಚ ಅದು ಏನೇನು ಮಿಕ್ಸ್ ಮಾಡಿ ಹಾಕ್ತೀರಿ ಅವಕ್ಕ?
ಹಾ, ಕಲೆಕ್ಟ್ ಸ್ಟೋರ್ ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀವಿ. ಗೊಂಜಾಳ, ಗೋಧಿ, ಅಕ್ಕಿ ಮಿಕ್ಸ್ ಮಾಡಿ ಹಾಕ್ತಿವಿ.
ಗೊಂಜಾಳ ಗೋಧಿ
ಗೊಂಜಾಳ ಒಡಿಸಿರ್ತೀವಿ, ಗೋಧಿ ಅಕ್ಕಿ ಏನ್ ಹಂಗ ಹಾಕ್ತಿವಿ.
ಹಂಗ ಹಾಕ್ತೀರಿ.
ಹಾ, ಒಂದ್ ಟೈಮ್ ಹಾಕ್ತಿವಿ ಸಾಯಂಕಾಲ.
ಎಷ್ಟು ಟೈಮ್ ಹಾಕ್ತೀರಿ ದಿವ್ಸಕ್ಕೆ? ಒನ್ ಟೈಮ್ ಗೊಂಜಾಳ ಅಕ್ಕಿ ಗೋಧಿ ಮಿಕ್ಸ್ ಮಾಡಿ ಹಾಕ್ತೀರಿ.
ಹ್ಮ್ ಹ್ಮ್.
ಆಮೇಲೆ ಮೇವು ಎಷ್ಟು ಟೈಮ್ ಹಾಕ್ತೀರಿ?
ಮೇವು ಮೂರ್ ಟೈಮ್.
ಮೂರ್ ಟೈಮ್ ಮೂರು ಹೊತ್ತು ಮಿಕ್ಸ್ ಮಾಡಿ ಮಾಡಿ ಹಾಕ್ತೀರಿ, ಸಪ್ರೇಟ್ ಸಪ್ರೇಟ್ ಹಾಕ್ತೀರಿ?
ಹಾ, ಮೂರು ಮಿಕ್ಸ್ ಮಾಡಿ ಹಾಕ್ತಿವಿ.
ಮಿಕ್ಸ್ ಮಾಡಿ ಹಾಕ್ತೀರಿ.
ಹಾ, ಎರಡ್ ಟೈಮ್ ಒಣ ಹುಲ್ಲು ಒಣ ಮೇವು ಕೊಡ್ತೀವಿ, ಒಂದ್ ಟೈಮ್ ಹಸಿ ಮೇವು.
ಹಸಿ ಸರಿ, ಮ- ಮರಿ ಗ್ರೋತ್ ಆಗಾಕ ಮತ್ತೆ ನೀವು ಟಾನಿಕ ಏನೇನು ಸಿರಪ್ಪ ಏನೇನು ಕೊಡ್ತೀರಿ?
ಹಾ, ಅದು ಗ್ರೋತ್ ಆಗಾಕ ಲಿವರ್ ಟಾನಿಕ್ ಕೊಡ್ತೀವಿ, ಕ್ಯಾಲ್ಸಿಯಂ ಕೊಡ್ತೀವಿ.
ಹಾಂ ರೀ. ಹಾಂ ರೀ.
ಲಿವರ್ ಟಾನಿಕ್ ಡೈಲಿ ಐದ್ ಎಮ್ ಎಲ್ ಕೊಡ್ತೀವಿ, ಅದಾದ್ಮೇಲೆ ಕ್ಯಾಲ್ಸಿಯಂ ಕೊಡ್ತೀವಿ.
ಡೈಲಿ ಐದು ಎಮ್ ಎಲ್ ಎದ್ರ ಕೂಡ ಕೊಡ್ತೀರಿ ನೀವು?
ಅದು ಲಿವರ್ ಟಾನಿಕ್ ಅಂತೇಳಿ ಟಾನಿಕ ಬರ್ತೈತಿ.
ಹಂಗಂದ್ರೆ ಇಂಜೆಕ್ಷನ್ ಗುಂಟ ಕೊಡ್ತೀರಿ?
ಹಾ, ಇಂಜೆಕ್ಷನ್ ಸಿರಪ್ ಇದು ಸಿರಿಂಜ್ದಾಗ ಕೊಡ್ತೀವಿ.
ಡೈಲಿ ಕೊಡಬೇಕ್ರಿ.
ಹಾ.
ಸರ್, ಈಗ ಮರಿಗಳಿಗೆ ಯಾವ ಯಾವ ರೋಗ ಬರ್ತಾವ್ರಿ ಅವಕ್ಕ?
ಈಗ ರೋಗ ಈಗ ಎಫ್ ಎಮ್ ಡಿ ಅಂತಂದ್ರ ಕಾಲ್ಬಾಯಿ ರೋಗ ಬರ್ತೈತಿ.
ಹಾಂ ರೀ.
ಈಗ ಇ ಟಿ ಇ ಟಿ ಅಂತ ಬರ್ತೈತಿ. ಇ ಟಿ ಅದು ವ್ಯಾಕ್ಸಿನ್. ಇ ಟಿ ಅಂದ್ರ ಅವು ರಕ್ತ ಉಚ್ಕೊ ರಕ್ತನ ಉಚ್ಕೊಳಕತ್ತಾವ, ರಕ್ತ ಉಚ್ಕೊಂಡ್ ಕರಳು ಬೇನಿ ರೋಗ ಅತ್ತಾರ ಅದು, ಆ ರೋಗ ಬರ್ತೈತಿ.
ಹಾಂ ರೀ. ಹಾಂ ರೀ.
ಮತ್ತ ಎಚ್ ಎಸ್ ಮತ್ತ ಪಿ ಪಿ ಆರ್ ಇವೆಲ್ಲ ಬರ್ತಾವ ರೋಗ. ಅವು ವ್ಯಾಕ್ಸಿನ್ ಬರ್ತಾವ, ತಿಂಗಳ ತಿಂಗಳ ವ್ಯಾಕ್ಸಿನ್ ಮಾಡಿಸ್ಕೊಂಡ್ರ ಏನ್ ಪ್ರಾಬ್ಲಮ್ ಆಗಲ್ಲ ಇವು.
ನೀವು ಇಲ್ಲೇ ಕೊಡ್ತೀರಿ ವ್ಯಾಕ್ಸಿನ್?
ಹಾ, ನಮ್ಮ ವೆಟರ್ನರಿ ಡಾಕ್ಟರ್ ಅದಾರ ಇಲ್ಲಿ, ಅವ್ರು ಬಾ. ಹಾ ಹಾ ಹಾ.
ವೆಟರ್ನರಿ ಡಾಕ್ಟರ್ ಕರ್ಸಿ ವ್ಯಾಕ್ಸಿನೇಷನ್ ಕೊಡ್ತೀರಿ. ಅದೇನು ಗೌರ್ಮೆಂಟಿಂದ ಕೊಡ್ತಾರೋ ಏನೋ ನೀವು?
ಹಾ, ಗೌರ್ಮೆಂಟ್ ಇಂತ್ರ ಫ್ರೀ ಇರುತ್ತೆ. ಹಾ ಹಾ.
ಗೌರ್ಮೆಂಟಿಂದ ಫ್ರೀ ಇರ್ತಾವ್ರಿ.
ಸರ್, ನೀವೀಗ ಇವನ್ನ ಮರಿ ಸೇಲ್ ಮಾಡುವಾಗ ಎವರೇಜ್ ಹೆಂಗ್ ಒಂದ್ ಸೇಲ್ ಮಾಡ್ತೀರಿ ಇವನ್ನ?
ಇವು ಶೀಲ ಬೆಳವಣಿಗೆ ಆದ್ಮೇಲೆ ಅದ ವೇಟ್ ಎಷ್ಟ್ ಇರ್ತೈತ್ಲೆ, ವೇಟ್ ಗ್ರೋತ್ ಹೆಂಗಾಗಿರ್ತೈತಿ ಅದ್ರ ಮೇಲೆ ಸೇಲ್.
ವೇಟ್ ಆಧಾರ ಮೇಲೆ ಸೇಲ್ ಆಕೈತ್ರಿ.
ಹಾ ಹಾ.
ನೀವೇನ ಇಲ್ಲೇ ಬಂದ್ ಹತ್ಕೊಂಡ್ ಹೋಗ್ತಾರ ಏನ ಮಾರ್ಕೆಟ್, ಏನ್ ನೀವು ಹೋಗಿ ಮಾರ್ಕೆಟ್ ಹೋಗಿ ಮಾರ್ತೀರಿ?
ಇಲ್ಲಿ ಬಂದ್ ತಗೋತಾರು. ನಮ್ಗೆ ಇಲ್ಲಿ ರೇಟ್ ಹೊಂದಾಣಿಕೆ ಆಗ್ಲಿಲ್ಲ ಅಂದ್ರ ಮಾರ್ಕೆಟ್.
ಯಾವ ಮಾರ್ಕೆಟ್ ಹೋಯ್ತೀರಿ ಮರಿ?
ಮುಧೋಳ, ಇಲ್ಲಿ ತೆಲಸಂಗ ಐತಿ, ಅಥಣಿ ಐತಿ, ಎರಡ್ ಮೂರ್ ಮಾರ್ಕೆಟ್ ಅದಾವ ಸನಿ, ಅಲ್ಲಿ ಹೋಯ್ತಿ.
ಹಾ ರೀ. ಅಲ್ಲಿ ಹೋಗಿ ಮಾರಾಟ ಮಾಡ್ತೀರಿ.
ಹ್ಮ್
ಮರಿ ತರಾಕ್ ಹೋದಾಗ ಯಾವ ಮಂತ್ ಒಳಗ್ ಪರ್ಚೇಸಿಂಗ್ ಟೈಮ್ ರೀ?
ಹ್ಮ್.
ನಿಮಗೆ ಎಲ್ಲಾ ಟೈಮ್ದಾಗೂ ಪರ್ಚೇಸ್ ಮಾಡ್ತೀರಿ, ಇನ್ ನಿಂಗೆ ರೇಟ್ ಕಡಿಮೆ ಇದ್ದಾಗ ಯಾವಾಗ ಪರ್ಚೇಸ್ ಮಾಡ್ತೀರಿ?
ಇಲ್ಲ, ಈ ಮಳೆಗಾಲದಾಗ ಒಂದ್ ಸ್ವಲ್ಪ ಶ್ರಾವಣ, ಈ ಮಳೆಗಾಲದಾಗ ಒಂದ್ ಸ್ವಲ್ಪ ಮರಿ ಒಂದ್ ಸ್ವಲ್ಪ ಸೈ ಇರ್ತಾವ, ಅಂದ್ರ ಕಡಿಮೆ ಸಿಗ್ತಾವ, ಆಗ ಆಗ ತರ್ತೀವಿ ನಾವು.
ಹೌದ್ರಿ. ಹ್ಮ್ ನೋಡ್ರಿ ವೀಕ್ಷಕರೇ, ಈಗ ಮಳೆಗಾಲ ಸೀಸನ್ದಾಗ ಮತ್ತು ಶ್ರಾವಣ ಸೀಸನ್ದಾಗ ಮರಿಗಳ ರೇಟ್ ಕಡಿಮೆ ಸಿಗ್ತಾವ ಅಂತ ಹೇಳತ್ತಾರ. ಇದು ಒಂದು ಬೆಸ್ಟ್ ಪರ್ಚೇಸಿಂಗ್ ಟೈಮ್ ಅಂತ ಹೇಳತ್ತಾರ. ಮತ್ತ್ ನೀವು ಸೇಲ್ ಮಾಡೋದು ಯಾವ ಟೈಮ್ದಾಗ ಸೀಸನ್ ಇರ್ತೈತ್ರಿ ಸೇಲಿಂಗ್ ಸೀಸನ್?
ಸೀಸನ್ ಇಲ್ಲಿ ನಮ್ ಸುತ್ತಮುತ್ತ ಯಾವರೇ ಹಬ್ಬಗಳು ಇರ್ತಾವ, ಹಬ್ಬಗಳು ಉರುಸ, ಮತ್ತ ಈ ಜಾತ್ರಿ, ಮರಿಗೆ ಬಲಿ ಕೊಡು ಜಾತ್ರಿ ಅದು ಇರ್ತಾವಲ್ಲ, ಆ ಟೈಮಿಗೆ ಮಾರ್ತೀವಿ.
ಹಾ ರೀ. ಬಕ್ರೀದು. ಹಾ ರೀ.
ಆಗ ನಮ್ಗೆ ಹೊಂದಾಣಿಕೆ ಆಗ್ಲಿಲ್ಲ ಅಂದ್ರ ಬಕ್ರೀದ್ ಮಟ್ಟ ಹಿಡಿತೀವಿ.
ಬಕ್ರೀದ್ ಮಟ ಹಿಡಿತೀರಿ.
ಹಾ.
ಸರ್, ನೀವು ಈಗ ಆಡುಗಳು ಹಿಕ್ಕಿ ಕಾಳು ಬಿದ್ದದ್ದು ಸೇಲ್ ಮಾಡುದು ಏನೇನು ಎಷ್ಟೆಷ್ಟು ಲಾಭ ಐತ್ರಿ, ಹೆಂಗ್ ಹೆಂಗ್ರಿ ಅದ?
ಅದು ಇಲ್ಲಿ ನಮ್ಮಲ್ಲೇ ಇಲ್ಲಿ ಸುತ್ತಮುತ್ತ ದ್ರಾಕ್ಷಿ ಬೆಳೆಗಾರರು ಅದಾರು, ಅವರು ಪರ್ಚೇಸ್ ಮಾಡ್ತಾರು. ಒಂದ್ ಟೇಲರ್ಕ ನಾಲ್ಕರಿಂದ ಐದ್ ಸಾವಿರ ರೂಪಾಯಿ ಐತಿ, ಎವರೇಜ್ ನಾಲ್ಕೂವರೆ ಸಾವಿರ ರೂಪಾಯಿ ಒಂದ್ ಡಬ್ಬಿಗೆ ರೇಟ್ ಐತಿ. ಈಗ ನಮ್ಮ ಐವತ್ತು ಮರಿ ಹಾಕಿದ್ವಿ ಅಂದ್ರ ಒಂದ್ ಸೀಸನ್ಕ ಒಂದ್ ವರ್ಷಕ್ಕ ನಾ ಎಂಟು ಏಳರಿಂದ ಎಂಟು ಟೇಲರ್ ಗೊಬ್ಬರ ಅವೈಲೇಬಲ್ ಇರುತ್ತೆ.
ಒಂದ್ ಏಳರಿಂದ ಎಂಟು ರೈತರು ಬಂದು ನಿಮ್ ಕಡೆ ಪರ್ಚೇಸ್ ಮಾಡ್ಕೊಂಡ್ ಹೋಗ್ತಾರೆ.
ಹಾ ಹಾ ಹ್ಮ್
ಗ್ರೌಂಡ್ ಫ್ಲೋರಿಗೆ ರೀ ಮ್ಯಾಟ್ ಹಾಕ್ಯಾರಿ.
ಹ್ಮ್.
ನಾವ್ ಇನ್ನೊಂದಷ್ಟು ಕಡೆ ನೋಡಿರ್ತೀವಿ, ಅವಕ್ಕ ಬಿದಿರಿನ ಕಟ್ಟಿಗೆ ಬಡ್ಸಿರ್ತಾರೆ. ಈ ಮ್ಯಾಟ್ ಹಾಕೋದ್ರಿಂದ ಬಿದಿರಿನ ಕಟ್ಟಿಗೆ ಬಡೋದ್ರಿಂದ ಏನೇನ್ ಡಿಫ್ರೆನ್ಸ್ ಆಗ್ಬೋದು, ಖರ್ಚು ಎಷ್ಟೆಷ್ಟು ಬರ್ಬೋದು, ಒಂದ್ ಸ್ವಲ್ಪ ಏನ್ ಮಾಹಿತಿ ಕೊಡ್ರಿ ನಮ್ಗೆ.
ಇದು ಕಟ್ಟಿಗೆಗೆ ಈ ಮ್ಯಾಟಿಗೆ ರೇಟ್, ಇದು ಮ್ಯಾಟಿಂದ ರೇಟ್ ಜಾಸ್ತಿ ಆಕತಿ.
ಹಾ ರೀ.
ಬಟ್ ಆದ್ರ ಇದನ್ನ ಬಾಳ ಬೆನಿಫಿಟ್ಸ್ ಬಾಳ ಅದಾವ ಕಟ್ಟಿಗೆಕಿಂತ ಇದಕ್ಕ.
ಹೌದ್ರಿ.
ಲೈಫ್ ಟೈಮ್ ಬರ್ತೈತಿ ಇದು, ಲೈಫ್ ಟೈಮ್ ಅದು ಲೈಫ್ ಟೈಮ್ ಬರಂಗಿಲ್ಲ. ಮತ್ತ ಅದ ಹಿಕ್ಕಿ ಕಾಳ ಸರಿಯಾಗಿ ಹೋಗಂಗಿಲ್ಲ ಅದ್ರಾಗ.
ಹಾ, ಬ್ಲಾಕ್ ಆಕತ್ರಿ,
ಹಾ, ಬ್ಲಾಕ್ ಆಗಿ ಬಿಡ್ತೈತಿ. ಮತ್ತ ಅದ್ರದ್ದು ತೊಳ್ಯಾಕದು ಇದನ್ನಾಗಲ್ಲ. ತೊಳ್ಯಾ ತೊಳಿದ ಕಟ್ಗಿದ ಇತ್ತಂದ್ರ ತೊಳೆದ್ರ ಅದನ್ನ ಕೊಳತ ಬಿಡ್ತೈತಿ ಅದ್ ಕಟ್ಟಿಗೆ.
ಕಟ್ಟಿಗೆ ಕೊಳ್ತು ಬಿಡ್ತೈತಿ.
ಮತ್ತ ಅದು ಬಡಿಯುವಾಗ ಹೆಚ್ಕೊಂಡ್ ಬಡದ್ರ, ಗ್ಯಾಪ್ ಬಿಟ್ಟು ಹೆಚ್ಕೊಂಡ್ ಬಡದ್ರ ಇವು ಮರಿ ಕಾಲ್ ಸಿಕ್ಕ ಕಾಲ್ ಮುರಿ ಚಾನ್ಸಸ್ ಇರುತ್ತ ಅದ್ರ.
ಹೌದ್ರಿ.
ಇದ್ರಾಗೇನ್ ಅಂತ ಚಾನ್ಸ್ ಬರಂಗಿಲ್ಲ.
ಇವು ಎಲ್ಲಾ ಮಷಿನ್ ಮೇಲೆ ಇವು ಮ್ಯಾಟ್ ತಯಾರಾಗೋದ್ರಿಂದ ಅವು ಎಷ್ಟ್ ಅಕ್ಯುರೇಟ್ ಬೇಕಲ್ಲ ಅಷ್ಟಷ್ಟು ಗ್ಯಾಪ್ ಸೈಜ್ ಇಟ್ಕೊಂಡ ಮಾಡಿರ್ತಾರೆ.
ಹಾ, ಎಕ್ಯುರೇಟ್ ಸೈಜ್ ಮಾಡಿ ಕೊಟ್ಟಿರ್ತಾರ.
ಅವಕ್ಕ ಉಣ್ಣಿ ಚಿಕ್ಕಾಡ ಹಾಕಾವನ್ರಿ?
ಈಗ ನಾವು ಬಡಿದ ಅದ್ರ ಸಂಬಂಧ ಅಂತರ್ಲೇ ಬಡದಿದ್ವಿ, ಉಣ್ಣಿ ಚಿಕ್ಕಾಡ ಆಗ್ಬಾರದು.
ಹೈಟಿಗೆ ಸೆಟ್ ಮಾಡಿ ಬಡ್ದಿದ್ದ ಅದ್ರ ಸಂಬಂಧ.
ಹಾ, ಹೈಟಿಗೆ ಶೆಡ್ ಮಾಡಿದ್ದ ಅದ್ರ ಸಂಬಂಧ ನಾವು ಉಣ್ಣಿ ಚಿಕ್ಕಾಡ ಆಗ್ಬಾರ್ದು ಅಂತೇಳಿ.
ಮತ್ತೇನೇನ್ ಇದಾವ್ರಿ ಬೆನಿಫಿಟ್ಸ್?
ಈಗ ಹೈಟಿಗೆ ಬಡದ್ರ ಏನಾಗಲ್ಲ, ಮತ್ತ ಅವಕ್ಕ ರೋಗು ಬಾಳ ಬರುದು ರೇರ್.
ಇವ್ ಹಿಕ್ಕೆಲ್ಲ ಕೆಳಗ್ ಬೀಳೋದ್ರಿಂದ ನಮ್ಗ ಕೆಲ್ಸದ ಇದು ಕಡಿಮೆ.
ಹಾ, ಕೆಲ್ಸದ ಫಿಫ್ಟಿ ಪರ್ಸೆಂಟೇಜ್ ಕೆಲಸ ಕಡಿಮೆ ಆಕೈತಿ.
ಹಾ ರೀ.
ಮಳೆಗಾಲದಾಗಂತ್ರು ಅಗದಿ ಬಾರಿ. ಯಾಕಂದ್ರೆ ಮಳಿಗಾಲದಾಗ ಅವು ಹೊರಗ್ ಕಟ್ಟಾಕ್ ಜಾಗ ಇರಂಗಿಲ್ಲ, ಮಳಿ ಆಯ್ತಿಲ್ಲ.
ಹಾಂ ರೀ. ಹಾಂ ರೀ.
ಇಲ್ಲಿ ಅವು ಹಸಿನ ಆಗಂಗಿಲ್ಲ, ಉಚ್ಚಿ ಹೋದ್ರು ತೆಳಗ್ ಹೋಗ್ಬಿಡ್ತಾವು. ಅಲ್ಲಿ ತೆಳಗ್ ಕಟ್ಟಿದ್ರು ಅಲ್ಲಿ ಉಚ್ಚಿ ಹೋದ್ರನ ಇದನ್ನ ಗಲೀಜಾಗಿ ಬಿಟ್ಟಿರ್ತೈತಿ ಅಲ್ಲಿ.
ಉಚ್ಚಿ ಹೋದ್ರ ಕೆಳಗೆ ಬರ್ತಾವ. ಹಾಂ ರೀ.
ಇಲ್ಲಿ ಗಲೀಜ ಪಲೀಜ ಏನೂ ಆಗಂಗಿಲ್ಲ.
ಎಲ್ಲ ಹಿಕ್ಕಿ ಹಾಕೋದು, ಉಚ್ಚಿ ಹಾಕೋದು ಎಲ್ಲ ಕೆಳಗೆ ಬೀಳೋದ್ರಿಂದ ಮತ್ತೆ ಮಳೆ ನೀರು ಒಳಗೆ ಬರ್ಲಿಕ್ಕೆ ಒಂದ್ ಸ್ವಲ್ಪ ಕ್ಲೀನ್ ಉಳಿತೈತಿ, ಹೈಜೀನ್ ಉಳಿತೈತಿ.
ಹಾ, ಎಲ್ಲಾ ತೆಳಗ್ ಹೋಗ್ಬಿಡ್ತೈತಿ. ಹಾ ಹಾ ಕ್ಲೀನ್ ಉಳಿತೈತಿ.
ಸರ್, ಈಗ ಡೈಲಿ ನೀವು ಎಲ್ಲಾ ಮರಿ ಅಬ್ಸರ್ವೇಷನ್ದಾಗ ಇಟ್ಟಿರ್ತೀರೇನ್ರಿ ಇಲ್ಲಿ?
ಹಾ, ಅಬ್ಸರ್ವೇಷನ್ದಾಗ ನಮ್ಮ ಹುಡುಗರ್ಕಿಂತ ಜಾಸ್ತಿ ಇಟ್ಟಿರ್ತೀವಿ. ಯಾಕಂದ್ರೆ ಇವು ಒಂದೊಂದ್ ಮರಿ ಮೇವ್ ತಿಂತಿರಲ್ಲ, ಏನಾರ ಜ್ವರ ಬಂದಿರ್ತಾವು, ಉಚ್ಕೊಳಕತ್ತಿರ್ತಾವು, ಹೊಟ್ಟೆರ ಉಬ್ಬಿರ್ತೈತಿ. ಅದೇನಾಗೈತಿ ನೋಡಿ ನಾವ್ ಅದಕ್ ಟ್ರೀಟ್ಮೆಂಟ್ ಮಾಡಿ ಇದನ್ ಮಾಡ್ತೀವಿ.
ಹಾಂ ರೀ. ಡೈಲಿ ಒಟ್ಟು ಅಬ್ಸರ್ವೇಷನ್ದಾಗ ಇರ್ಬೇಕು.
ಹಾ, ಅಬ್ಸರ್ವೇಷನ್ದಾಗ ಇಟ್ಟಿರ್ತೀವಿ.
ಈ ಒಂದ್ ಮೇಕೆ ಫಾರ್ಮಿಂಗ, ಕುರಿ ಫಾರ್ಮಿಂಗ ಹಿಂಗ ಮಾಡ್ಬೇಕಂದವ್ರಿಗೆ ನೀವೊಂದ್ ಸಜೆಷನ್, ಒಂದ್ ಮೆಸೇಜ್ ಕೊಡಬೇಕಾದ್ರೆ ಏನ್ ಕೊಡಕ್ ಇಷ್ಟಪಡ್ತೀರಿ?
ಈಗ ಸಜೆಷನ್ ಅಂದ್ರ ಫಸ್ಟ್ ಮರಿ ತರೋಕ್ಕಿಂತ ಮೊದಲ ಮೇವು ಸಂಗ್ರಹ ಮಾಡ್ಕೋಬೇಕು.
ಮೇವಿನ ಸಂಗ್ರಹ ರೀ.
ಹಾ, ಒಣ ಮೇವು ಸಂಗ್ರಹ ಮಾಡ್ಕೊಂಡ್ ಆಮ್ಯಾಲ ಅದಕ್ಕ ಎಷ್ಟ್ ಮರಿ ಅದ್ರಾಗ ಇದನ್ನ ಅದಕ್ ಸಫಿಶಿಯಂಟ್ ಎಷ್ಟ್ ಆಕತ್ಲಿ ಅಷ್ಟ್ ಮರಿ ಇತ್ತಂದ್ರ ಅನುಕೂಲ. ಇಲ್ಲ ಮೊದಲ್ ಮೇವು ಇಲ್ದ ಹಂಗ ತಂದಿವಿ ಅಂದ್ರ ಬಾಳ ಮುಂದ ಟೈಮಿಗೆ ಮೇವು ಸಿಗಂಗಿಲ್ಲ. ಹೊಲ್ದಾಗಿದ್ರುನು ಬರೀ ಹಸಿ ಮೇವು ಹಾಕಿದ್ರು ನಡೆಯಂಗಿಲ್ಲ ಅವು.
ಹ್ಮ್ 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 ನೀವು ಮುಂದಿನ ಸಲ ಮರಿ ಹಾಕ್ಬೇಕು ಅನ್ಕೊಂಡಿದ್ರು ಈ ಸಲ ಮೇವ್ ಸ್ಟಾಕ್ ಮಾಡ್ಕೋಬೇಕ್ರಿ.
ಹಾ, ಮೇವ ಹೊಟ್ಟ ಸ್ಟಾಕ್ ಮಾಡ್ಕೊಂಡ ಮರಿ ತಂದ್ರ ಬಾಳ ಒಳ್ಳೇದು.
ಈಗ ಅಣ್ಣ, ಈಗಿನ ಜನ್ರೇಷನ್ದಾಗ ನಮ್ದೊಂದು ಎಸ್ ಎಸ್ ಎಲ್ ಸಿ ಮುಗಿಲಿ, ಮುಗಿದ್ಗಡೆ ಎಲ್ಲಾರ ಒಂದ್ ಸಿಟಿಗೆ ಹೋಗಿ ಕಂಪ್ನ್ಯಾಗ ಜಾಬ್ ಮಾಡ್ಬೇಕು ಅನ್ನೋ ಒಂದು ಟೈಮ್ದಾಗ ನೀವು ಡಿಪ್ಲೊಮಾ ಮುಗಿಸಿ ಎಲ್ಲಾರ ಕಂಪ್ನ್ಯಾಗ ಜಾಬ್ ಹೋಗ್ ಜಾಬ್ ಹೋಗೋ ಬದ್ಲಿ ಈ ಒಂದು meke sakanike ಮಾಡಕ ಕಾರಣ ಏನಣ್ಣ?
ನಾ ಜಾಬ್ ಹೋಂಡಾ ಕಂಪ್ನ್ಯಾಗ ಆರ್ ತಿಂಗಳು ಮಾಡೇನಿ ಜಾಬ್.
ಆರ್ ತಿಂಗಳು ಜಾಬ್ ಮುಗಿಸಿ ಬಂದಾರ ಈಗ ಇಲ್ಲಿ.
ಹಾ, ಜಾಬ್ ಮುಗಿಸಿ ಅಲ್ಲಿ ಸರಿ ಅನ್ಸಲ್ಲ, ಅದಕ್ಕೆ ಇದನ್ ಬಂದ ಈ ಉದ್ಯೋಗ ಈ ಓನ್ ಬಿಸ್ನೆಸ್ ಮಾಡತನ.
ಓನ್ ಬಿಸ್ನೆಸ್ ಮಾಡತ್ತೀರಿ.
ಅಲ್ಲಿ ಅಲ್ಲಿ ಎದಕ್ಕ ಪ್ರಾಬ್ಲಮ್ ಆಕತಿ ಅಂದ್ರ ಕೊಡುದು ಹತ್ತ್ ಸಾವಿರ ರೂಪಾಯಿ ಕೊಡ್ತಾರ ಅವ್ರು.
ಹಾ.
ನಾವು ಒಬ್ರ ಇದ್ದಾಗ ಸಾಲಂಗಿಲ್ಲ ಅವು ಹತ್ತ್ ಸಾವಿರ ರೂಪಾಯಿ.
ಹ್ಮ್.
ಇನ್ನ ನಮ್ ಫ್ಯಾಮಿಲಿ ಅದು ಕರ್ಕೊಂಡ್ ಹೋದ್ರ ಅವರು ದುಡಿಬೇಕು, ನಾವು ದುಡಿಬೇಕು, ಇಬ್ರು ದುಡಿಬೇಕಲ್ಲಿ.
ಇಬ್ರು ದುಡ್ದ ಮನಿ ನಡಿತೈತೆ.
ಹಾ, ಮನಿ ನಡಿತೈತಿ ಇಲ್ಲ ಅದು ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್.
ಮತ್ತ ಸರಿಯಾಗಿ ನಿದ್ದೆ ಆಗಲ್ಲ, ಸರಿಯಾಗಿ ಊಟ ಆಗಲ್ಲ ಅಲ್ಲಿ. ಶಿಫ್ಟ್ ವೈಸ್ ಇರ್ತಾವು. ಈ ಶಿಫ್ಟ್ ಬರೋಟಿಗೆ ಆ ಟೈಮಿಗೆ ಸರಿಯಾಗಿ ನಿದ್ದೆ ಬರಲ್ಲ, ಈ ಶಿಫ್ಟ್ ಬರೋಟ ಆ ಟೈಮಿಗೆ ಸರಿ ನಿದ್ದಿನೂ ಸರಿಯಾಗಲ್ಲ, ಊಟನೂ ಸರಿಯಾಗಲ್ಲ.
ಹ್ಮ್ ಹ್ಮ್ ಹ್ಮ್.
ಹಿಂಗಾಗಿ ನಮಗಲ್ಲಿ ಸರಿ ಅನ್ನಿಸ್ಲಿಕ್ಕಾಗಿ.
ಹ್ಮ್. ನೀವ್ ಈ ಪ್ರೊಫೆಷನ್ ನಿಮ್ಗೆ ಖುಷಿ ಕೊಟ್ಟೈತಣ್ಣ ಇದು?
ಹಾ, ಖುಷಿ.
ಖುಷಿ ಕೊಟ್ಟೈತಿ. ನಿಮ್ ಮನಿ ನಡ್ಸುವಷ್ಟು, ನಿಮ್ಮ ಫ್ಯಾಮಿಲಿ ನಡ್ಸುವಷ್ಟು
ಹ್ಮ್. ಹಾ, ಮನಿ ನಡೆಸಿ ರೊಕ್ಕ ಉಳ್ಸ್ಕೋಬೋದು ಇದ್ರಾಗ.
ಉಳಿಸ್ಕೋಬಹುದ್ರಿ.
ಹಾ.
ನೋಡಿದ್ರಲ್ಲ ಸ್ನೇಹಿತರೆ, ಈ- ಈ ಒಂದು ಮಾಹಿತಿ ಈ ವಿಡಿಯೋದ ಒಂದು ಭಾಗವಾಗಿತ್ತು. ಇನ್ನೂ ಈ ಒಂದು ಈ ಮೇಕೆ ಫಾರ್ಮಿಂಗ್ ಮಾಡಿದ ಬಗ್ಗೆ ಮಾಡುವ ಬಗ್ಗೆ ಆಗಿರ್ಬೋದು, ಈ ಒಂದು ಶೆಡ್ಡಿನ ಬಗ್ಗೆ ಆಗಿರ್ಬೋದು, ಏನಾದರೂ ಕ್ವಶನ್ಗಳಿದ್ದಲ್ಲಿ ಕಮೆಂಟ್ ಸೆಕ್ಷನ್ದಾಗ ಕಮೆಂಟ್ ಮಾಡಿರಿ. ಮತ್ತು ಈ ರೈತರ ಒಂದು ದೂರವಾಣಿ ಸಂಪರ್ಕಕ್ಕೂ ಕರೆ ಮಾಡಿ ನೀವು ಕೇಳ್ಬೋದು. ಆ, ಇದೇ ಥರನಾಗಿ ಮುಂದಿನ ಒಂದು ವಿಡಿಯೋ ರೈತರಿಗೆ ಸಂಬಂಧಪಟ್ಟದ್ದಾಗಿರ್ತೈತಿ, ರೈತರಿಗೆ ಉಪಯೋಗ ಪಟ್ಟದ್ದ ಒಂದು ವಿಡಿಯೋ ಬರ್ತೈತಿ. ಅದಕ್ಕಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊರಿ. ಆದಷ್ಟು ಬೇಗ ಮುಂದಿನ ವಿಡಿಯೋದಾಗ ಸಿಗೋಣ. ನಮಸ್ಕಾರ.